ಮತ್ತಿರಗ್ಲ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ನಾನಿವತ್ತು ನಮ್ಮ ಗ್ರಾಮಾಧಿಪತಿಯಾಗಿರುವಂತಹ ಮಾಗಣಾಧಿಪತಿಯಾಗಿರುವಂತಹ ಪಂಚಲಿಂಗೇಶ್ವರ ದೇವರ ಸಾನ್ನಿಧ್ಯದಲ್ಲಿ ಇದ್ದೇನೆ ಸ್ನೇಹಿತರೆ. ದೇವಸ್ಥಾನದ ಎದುರುಗಡೆ ಇಲ್ಲಿ ಗದ್ದೆ ಉಂಟು ಸ್ನೇಹಿತರೆ. ನನ್ನ ಹಿಂದೆ ಗದ್ದೆ ನೋಡ್ತಾ ಇದ್ದೀರಲ್ಲ. ಸೊ ಇಲ್ಲಿಯ ಕಂಪ್ಲೀಟ್ ಆಗಿರುವಂಥ ಮಾಹಿತಿಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಪಡ್ಕೊಂಡು ಬರುವ ಸ್ನೇಹಿತರೆ. ಬನ್ನಿ, ಭತ್ತ ಬೇಸಾಯದ ಬಗ್ಗೆ ಮಾಹಿತಿಗಳನ್ನು ಪಡ್ಕೊಳ್ಳುವ.
ಇವರು ನಮ್ಮ ಈ ದೇವಸ್ಥಾನದ ಪಂಚಲಿಂಗೇಶ್ವರ ದೇವಸ್ಥಾನದ ಪ್ರಮುಖ ಅರ್ಚಕರು.
ಈ ವರ್ಷ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲ ಗದ್ದೆಯನ್ನು ಕೃಷಿಕರು ಬೇಸಾಯ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಈ ದೇವಸ್ಥಾನದ ಎದುರಿನ ಗದ್ದೆ, ಬೆಳೆ, ಆ ನಾಗನ ಸಾನ್ನಿಧ್ಯ ಎಲ್ಲ ನೋಡುವಾಗ ಮನಸ್ಸಿಗೆ ತುಂಬಾ ಖುಷಿ ಆಗ್ತಾ ಇದೆ. ನನ್ನ ಅಂದಾಜೆ ನಾನು 50 ವರ್ಷದಿಂದ ಇಲ್ಲಿ ಬೇಸಾಯ ಮಾಡ್ತಾ ಇದ್ದಾರೆ. 7-8 ವರ್ಷದಿಂದ ಟಿಲ್ಲರ್,
ಇಲ್ಲ
ಪಿಲ್ಲರ್ನಲ್ಲಿ
ಇಲ್ಲದಿದ್ರೆ ಎತ್ತುಗಳಲ್ಲೇ ಬೇಸಾಯ ಮಾಡ್ತಾ ಇದ್ರು.
ಇಲ್ಲದ್ರೆ ಎತ್ತಲ್ಲಿ.
ಬೇಸಾಯಕ್ಕೆ ಬಿತ್ತಾ ಇದ್ದಾರೆ.
ಮಳೆ ಬಂದ್ರೆ ಕಷ್ಟ ಆಗ್ತದಲ್ಲ,
ಮಳೆ ಬಂದ್ರೆ ತುಂಬಾ ಕಷ್ಟ ಆಗ್ತದೆ. ಇವತ್ತು ಒಳ್ಳೆ ದಿನ ಸಹ,
ಮತ್ತೆ ಇವತ್ತು ಇದು ಈ ಗದ್ದೆಗೆ ಆಚಾರ್ಯ ಆಗಬೇಕು, ಬೇರೆ ದಿವಸ ಆಗುದಿಲ್ಲ.
ಆದಿತ್ಯವಾರ ಆಗ್ಬೇಕಾ?
ಆದಿತ್ಯವರೇ ಆಗ್ಬೇಕು.
ಅದ್ಯಾಕೆ ಹಾಗೆ?
ಅದು ಮುಂಚಿನಲ್ಲಿ ಮೊದಲಿನಲ್ಲಿ
ಮೊದಲಿಂದಲೇ ಒಂದು ನಂಬಿಕೆ.
ಹಾಂ,
ಕೋರಿಗದ್ದೆ ಅಂತ ಹೇಳ್ತಾರೆ ಇದಕ್ಕೆ.
ಕೋರಿಗದ್ದೆ
ಇದಕ್ಕೆ
ಒಳ್ಳೆ ಕಾರ್ಣಿಕದ್ದು ನಾಗನ ಸಾನ್ನಿಧ್ಯ,
ಮತ್ತೆ ಸೂತಗಳೆಲ್ಲ
ಅಂದ್ರೆ ಕೋರಿಗದ್ದೆ ಅಂದ್ರೆ ವಿಶೇಷ.
ಒಂದು ಕಂಬಳದ ಗದ್ದೆಯಾಗಿ
ಕಂಬಳ,
ಕಂಬಳದ ಗದ್ದೆಯಾಗೆ ಇದು.
ಇರುವುದು ಗದ್ದೆ.
ಅದಕ್ಕೆ ಒಂದು ಕಾರ್ಣಿಗದ್ದೆ ಈಗ ಗದ್ದೆಗೆ.
ಅದರಲ್ಲಿ ವರ್ಷ ಪ್ರತಿ 7-8 ಜೊತೆ ಕೋಣಗಳು, 7-8 ಜೊತೆ
ಮತ್ತೆ ಹೆಂಗಸರು ಎಳಿಲಿಕ್ಕಿಲ್ಲ,
ಆಗದವರು
ಎತ್ತುಗಳನ್ನು ಕಟ್ಟಿ ಉಳಿಯುವುದು, ಮತ್ತೆ ಬೀಜ ಹಾಕುವುದು ಎಲ್ಲ ಮಾಡ್ತಿದ್ದೇವೆ.
ಆಗದವರೆಲ್ಲ ಇದಕ್ಕೆ ಸೂತಕದವರೆಲ್ಲ ಇಲ್ಲಿ ಬರ್ತಾರೆ.
ಸೂತಕದವರು ಎಳಿಬಾರ್ದು.
ಇನ್ನೊಂದು ಪ್ರಮುಖ ವಿಚಾರ, ಈ ಗದ್ದೆ ಯಜಮಾನ ಇವರು.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ, ವೀರೇಶ್ ಕುಮಾರ್ ಅಂತ.
ಇದು ನಿಮ್ಮದೇ ಗದ್ದೆ?
ಹೌದು,
ಒಂದು ಎಷ್ಟು ಮುಡಿ ಆಗುವಂತ ಒಂದು ಗದ್ದೆ ಉಂಟು ಇಲ್ಲಿ?
ಒಟ್ಟು 10-15 ಮುಡಿ ಆಗುವಷ್ಟು ಗದ್ದೆ ಉಂಟು, ಬೇಸಾಯ ಮಾಡ್ತೇವೆ. ಈಗ ಇದು ಈ ಗದ್ದೆಯದ್ದು ವಿಶೇಷ ಏನಂತಾರೆ, ಬಿತ್ತಿದ ಮೇಲೆ ಒಂದು 5 ದಿವಸ ಈ ಗದ್ದೆಗೆ ಇಳಿಬಾರ್ದು, ಯಾರು ಇಳಿಬಾರ್ದು.
ಇಳಿಬಾರ್ದು ಅಂತ.
ಮತ್ತೆ ಈ ಗದ್ದೆಯಲ್ಲಿ ಸೈಡ್ ನಾಗನ ಕಟ್ಟೆ ಎಲ್ಲ ಉಂಟು.
ಅಂದ್ರೆ ತುಂಬಾ ಶುದ್ಧಾಚಾರದಲ್ಲಿ ಇರ್ಬೇಕು ಇಲ್ಲಿ.
ಹೌದು, ಇರ್ಬೇಕಾಗ್ತದೆ.
ಅಂದ್ರೆ ಈ ಗದ್ದೆಗೆ ಹೆಸರು
ಕೋಳಿ ಗದ್ದೆ ಅಂತ.
ಕೋರಿ ಗದ್ದೆ.
ಕೋರಿಗದ್ದೆ.
ಹೌದು,
ಅಂದ್ರೆ ಯಾವ ಎಷ್ಟೆಲ್ಲ ಹೆಸರು ಉಂಟು ಟೋಟಲ್?
ಅದೇ ಅದೇ.
ಅಂದ್ರೆ ಕೋರಿಗದ್ದೆ
ಗದ್ದೆಗಳಿಗೆ ತುಂಬಾ ಹೆಸರುಂಟು. ಕೋಳಿ ಗದ್ದೆ ಅಂತ ಹೇಳ್ತಾರೆ, ಮತ್ತೆ ಪಟ್ಟೆ ಗದ್ದೆ ಅಂತ ಹೇಳ್ತಾರೆ,
ಬಡಕಾಯಿ
ಅದು ಯಾಕೆ?
ಮತ್ತೆ ನಾಗನಡಿ ಅಂತ ಹೇಳ್ತಾರೆ, ಮತ್ತೆ ಬಡಕೈ ವಾಕಿಲ್ ಅಂತ ಹೇಳ್ತಾರೆ, ಉಕ್ಕಿಮಾರ ಅಂತ ಹೇಳ್ತಾರೆ,
ಬಾಗಿಲು, ಬಡಕಾಯಿ ಬಾಗಿಲು, ಅದಕ್ಕೆ ಬಡಕಾಯಿ ಬಾಗಿಲು.
ಅದೇ ಹೇಗೆ ಆ ಹೆಸರೆಲ್ಲ ಬರುದು?
ಬೆಡಿಗದ್ದೆ ಅಂತ ಹೇಳ್ತಾರೆ.
ಅದು ಮೊದಲಿನವರು ಹೆಸರು ಇಟ್ಟದ್ದಾಗೆ.
ಹೆಸರಿಟ್ಟದ್ದು.
ಈಗ ಇದಕ್ಕೆ ಕೋರಿಗದ್ದೆ ಅಂತ ಹೇಳ್ತಾರೆ.
ಹೌದೌದು.
ಅಂದ್ರೆ ಕೋರಿಗದ್ದೆ ಅಂತ ಹೆಸರು ಬರ್ಲಿಕ್ಕೆ ಎಂತ ಕಾರಣ?
ಒಂದು ಸತ್ಯದ ಗದ್ದೆ ಇದು.
ಸತ್ಯದ ಗದ್ದೆ.
ಮತ್ತೆ ಬಡಕು ಬಾಕಿಲ್ಲ ಅಂತ ಬಡಕೈ ಗದ್ದೆ.
ಹಾವುಗಳೆಲ್ಲ ಸಂಚರಿಸ ಇರ್ತದೆ ಇಲ್ಲಿ.
ಹಾವುಗಳ ಸಂಚಾರ ಇರ್ತದೆ ಇಲ್ಲಿ.
ಇರ್ತದೆ.
ಮತ್ತೆ ಇವತ್ತು ಬಿತ್ತಿನ ಆ ದಿವಸ ಮೊದಲೆಲ್ಲ ಒಂದು ಕೋಣಗಳನ್ನೆಲ್ಲ ಓಡಿಸುವಂತ ಕ್ರಮ ಇತ್ತು.
ಹಾ ಹಾ ಮೊದಲೆಲ್ಲ.
ಈಗ ಸಿಕ್ಕುದಿಲ್ಲ, ಕೋಣಗಳು ಸಿಕ್ಕುದಿಲ್ಲ.
ಹೌದು.
ಹಾಗೆ ಹಾಗೆ ಆದಿತ್ಯವರೇ ಬಿತ್ತಬೇಕು ಅದನ್ನು, ಆದಿತ್ಯವರೇ ಬಿತ್ತಬೇಕು ಈ ಗದ್ದೆಯನ್ನು
ಇವತ್ತು ಕೂಡ ಆದಿತ್ಯವಾರ ಅಂದ್ರೆ ಆದಿತ್ಯವಾರ ಮಾತ್ರ ಇಲ್ಲಿ ಆಗ್ಬೇಕು.
ಅದೊಂದೇ ದಿವಸ, ಎರಡು ಗದ್ದೆ.
ಒಂದೇ ದಿವಸ.
ಈ ಎರಡು ಗದ್ದೆಯನ್ನು ಕೂಡ.
ಹೌದು, ಅದು ಫುಲ್ಲು ಒಂದೇ ಗದ್ದೆ ಇದ್ದದ್ದು ಮೊದಲು, ಈಗ ಅದು ಸ್ವಲ್ಪ ಎರಡು ಗದ್ದೆ
ಹಾ ಹಾ
ಇದು ಮೊದಲಿನ ಲೆಕ್ಕದಲ್ಲಿ 12 ಗಂಟೆಯ ಮೊದಲು ಬೀಜ
ಮಾಡಿ 6 ಮುಡಿ ಗದ್ದೆ ಅದು,
ದೇವರ
ಹಾಕ್ಬೇಕು.
6 ಮುಡೆ
ಯಾವಾಗ
12 ಗಂಟೆಯ ಮೊದಲು ಬೀಜ ಹಾಕ್ಬೇಕು.
ಅಂದ್ರೆ
ಪೂಜೆಯ ಮೊದಲು
ಪೂಜೆಯ ಮೊದಲು
ದೇವಸ್ಥಾನದಲ್ಲಿ ಪೂಜೆ ಆಗುವ ಮೊದಲು ಇಲ್ಲಿ ಗದ್ದೆಗೆ ಬೀಜ ಹಾಕ್ಬೇಕು,
ಆಗ್ಬೇಕಂತ
ಗದ್ದೆ ಕೆಲಸ ಅಲ್ಲಿಗೆ ಮುಗೀತದೆ ಹಾಗಾದ್ರೆ.
ಮುಗಿತದೆ ಅದು, ಮತ್ತೆ ಪೂಜೆ ಆಗುದು ಆಗ ಅಲ್ಲಿ.
ಮತ್ತೆ ಪೂಜೆ ಹಾಕ್ಬೇಕು.
ಈಗ ಸ್ವಲ್ಪ ಲೇಟ್ ಆಗ್ತದೆ.
ಗದ್ದೆ ಅಂತ ಹೇಳಿದ್ರೆ ತುಂಬಾ ಕ್ರಮಗಳು ಉಂಟು ಹಾಗಾದ್ರೆ.
ಹೌದು.
ಎಲ್ಲ ಗದ್ದೆಗಳೆಲ್ಲ ಒಂದೊಂದು ಇಂಥದ್ದು ಪ್ರಮುಖ ಗದ್ದೆ ಇದೆಲ್ಲ ಭಯಂಕರ ಶಕ್ತಿಯ ಗದ್ದೆ ಅದು.
ಹಾ ಹಾ ಹಾ
ಮತ್ತೆ ಮೊದಲೆಲ್ಲ ಬಿತ್ತಿದ ಸಂದರ್ಭದಲ್ಲಿ ಬಿತ್ತಿ ಹೋದ ಮೇಲೆ ಹಾವು ಬಂದು ಅದಕ್ಕೆ ಮಾಡಿ ಸೈಡಲ್ಲಿ
ಹಾ
ಒಂದು
ಕುರುಂಟು ಎಳೆಯುವುದು ಅಂತ ಹೇಳ್ತದೆ.
ಅಂದ್ರೆ ಗದ್ದೆಯ ಸೈಡ್ ಅಲ್ಲಿ
ಒಂದು
ಸೈಡಲ್ಲಿ, ಸೈಡ್
ಅಥವಾ ಸೈಡ್
ಸೈಡ್ ಅಲ್ಲಿ ಒಂದು ರೌಂಡ್ ಬರ್ತದೆ, ಅದು ಹೊಂಡದಾಗೆ ಆಗ್ತದೆ.
ಸೈಡ್ ನಡುವಲ್ಲಿ.
ಈ ಹಾವು ಹೋದ ಜಾಗ ಒಂದು ರೌಂಡ್ ಹೊಂಡದಾಗೆ ಬಿಡ್ತದೆ.
ಹಾ ಹಾ ಹಾ
ಹೌದು ಹೌದೌದು, ದುಂಬು ಕುರುಂಟು ಎಳೀತದೆ ಅಂತ ಹೇಳ್ತೇವೆ ಬೇರೆ ಎಲ್ಲ ಗದ್ದೆಗಳಿಗೆ.
ಅಲಂದ ಈ ಕಟ್ಟಿ ಎಳೆಯುವ ಹಾಗೆ.
ಕುರುಂಟು ಅಂತ ಹೇಳಿದ್ರೆ?
ಒಂದು ಕಲ್ಲಿಗೆ ಒಂದು
ಹಾ
ಹಗ್ಗ
ಬೈ ಹುಲ್ಲಿನ ಇದನ್ನು ಕಟ್ಟಿ ಸೈಡಲ್ಲಿ ಎಳ್ಕೊಂಡು ಬರುದು.
ಹಾ ಹಾ ಹಾ
ಅದನ್ನು ಈ ಗದ್ದೆಯಲ್ಲಿ ಎಳಿಲಿಕ್ಕಿಲ್ಲ, ಈ ಗದ್ದೆಯನ್ನು ಹಾವೇ ಎಳೀತದೆ ಅಂತ.
ಮತ್ತೆ
ಅಂದ್ರೆ ಅಷ್ಟು ದೊಡ್ಡ ಹಾವು ಅದು?
ಅದು ಹೌದು ಹೌದು.
ಇದು ಇರ್ಲಿಕ್ಕಿಲ್ಲ ಎಂತ
ಅಂದ್ರೆ ಅದು ಮಾಮೂಲು ದಿನದಲ್ಲಿ ಆ ಹಾವು ಕಾಣ್ಲಿಕ್ಕೆ ಸಿಗ್ತದ?
ಇಲ್ಲ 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 ಇಲ್ಲ
ಅಂದ್ರೆ ಯಾವ ಹಾವು ಅಂತ ಗೊತ್ತಿಲ್ಲ.
ಇಲ್ಲ,
ಇಲ್ಲ ಇಲ್ಲ,
ಅದು ಯಾರಿಗೂ ಸಿಗ್ಲಿಕ್ಕಿಲ್ಲ.
ಸಿಕ್ಕುದಿಲ್ಲ.
ರಾತ್ರಿ ಹೊತ್ತಲ್ಲಿ.
ರಾತ್ರಿ ಹೊತ್ತು ಅದು ಬಂದು ಹೋಗ್ತದೆ.
ಅದು ರಾತ್ರಿ ಹೊತ್ತು ಬಂದು ಹೋಗ್ತದೆ.
ಹ್ಮ್ ಹ್ಮ್
ಈಗ ಆಯ್ತು, ತುಂಬಾ ಸಮಯ ಆಯ್ತು, ಇಲ್ಲ.
ಅಲ್ಲಿ ಕಳೆದ ವರ್ಷ ಇಲ್ಲ, ಮುಂದಿನ ವರ್ಷ
ಒಂದು 2-3 ವರ್ಷದ ಮೊದಲೊಮ್ಮೆ ಹಾಗೆ ಆಗಿದೆ,
ಹಾಗೆ.
ಹಾ ಅಂದ್ರೆ ಕಳೆದ ವರ್ಷ ಕೂಡ ಬೇಸಾಯ ಮಾಡಿದ್ರ?
ಮತ್ತೆ ಇಲ್ಲ. ವರ್ಷ ಸಲ ಬೇಸಾಯ ಮಾಡ್ತೇವೆ, ಯಾಕಂದ್ರೆ 3 ಬೆಲೆ ಆಗ್ಬೇಕಾದದ್ದು, ಈಗ ಒಂದೇ ಬೆಲೆ ಮಾಡುದು.
ಹಾ ಹಾ ಹಾ
ಲಾಸ್ಟ್ ಸ್ವಲ್ಪ ನೀರಿನದ್ದೆಲ್ಲ ಸಮಸ್ಯೆ ಆಗ್ತದೆ.
ಅದೇ ಅದೇ ಜನಗಳ ಸಮಸ್ಯೆ ಎಲ್ಲ ಇರುವಾಗ
ಹೌದು ಹೌದು ಹೌದು. ಸಾಧಾರಣ ಒಂದು ಊರಿನವರೆಲ್ಲ ಎತ್ತುಗಳನ್ನು ತಂದು ಇವತ್ತು ಲಾಸ್ಟ್ ಬಿತ್ತುವ ದಿವಸ
ಅಲ್ಲ, ಕೋಣಗಳು ಇತ್ತಂದಲ್ಲ ಇಲ್ಲಿ.
ಕೋಣಗಳಿತ್ತು,
ಕೋಣಗಳಿತ್ತು.
ಕೋಣಗಳು ಮತ್ತು ಎತ್ತುಗಳು ಎಲ್ಲ ಒಟ್ಟು ಸೇರಿ ಬಿತ್ತುತ್ತಿದ್ರು.
ಈಗ ಕೋಣಗಳು ಉಂಟಾ ಈ ಪರಿಸರದಲ್ಲಿ?
ಒಂದೇ ಉಂಟು, ಒಂದು 4-5 ಜೊತೆ ಇರುವುದಷ್ಟೇ.
ಕೋಣಗಳು ಉಂಟು.
ಇಲ್ಲ,
ಅಂದ್ರೆ ನಿಮ್ಮ ಜೊತೆ ಇರುವುದಲ್ಲ?
ಉಳುದಿಲ್ಲ, ಉಳುದು ಕಡಿಮೆ ಇಲ್ಲ.
ಉಳುದಿಲ್ಲ, ಉಳುದು ಕಡಿಮೆ.
ಇಲ್ಲ.
ಕೋಣ ಓಡಿಸುವುದು ಮಾತ್ರ,
ಹೌದು,
ಕಂಬಳ
ಕಂಬಳಕ್ಕೆ ಕೊಂಡೋಗುವುದು.
ಓಡಿಸುದು ಮಾತ್ರ.
ಈ ಕಂಬಳದ ಕಥೆ ಏನು? ಕಂಬಳ ಮೊದಲು ಇತ್ತ ಅಥವಾ ಇತ್ತೀಚೆಗೆ ಕಂಬಳ ಅಂತ?
ಮೊದಲೇ ಇತ್ತು.
ಹಾ
ಮೊದಲಾದ್ರೆ ದೊಡ್ಡ ದೊಡ್ಡ ಪ್ರೈಸ್ ಇರ್ಲಿಲ್ಲ.
ಹಾ
ಹೀಗೆ ಒಂದು ಅಡಿಕೆ ಗೊಣೆ, ತೆಂಗಿನದು, ಬಾಳೆಗೊನೆ ಎಲ್ಲ ಕೊಟ್ಟು ಒಂದು ಪ್ರೈಸ್ ಕೊಡ್ತಿದ್ರು ಮೊದಲು,
ಅಡಿಕೆ ಗೊಣೆ ಇದೆ, ತೆಂಗಿನ
ಹಾ ಹಾ
ಫಸ್ಟ್ ಬಂದದಕ್ಕೆಲ್ಲ.
ಹಾಗೆ
ಈಗೆಲ್ಲ ಕಂಬಳಕ್ಕೆ ಹೋಗಿ ಚಿನ್ನ ಎಲ್ಲ ಕೊಡ್ತಾರೆ, ದೊಡ್ಡ ದೊಡ್ಡ ಕಂಬಳಕ್ಕೆ ಹೋಗಿ ಪ್ರೈಸ್ ಎಲ್ಲ ಕೊಡ್ತಾರೆ.
ಹೌದು. ಅಂದ್ರೆ ಮೊದಲೆಲ್ಲ ಗದ್ದೆಯಲ್ಲಿ ಬೇರೆ, ಕಂಬಳದಲ್ಲಿ ಬೇರೆ ನೋಡ್ತಾ ಇತ್ತ ಕೋಣಗಳು?
ಇಲ್ಲ, ಗದ್ದೆಯಲ್ಲಿ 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 ಓಡುದು.
ಗದ್ದೆಯಲ್ಲಿ.
ಈಗ ಕಂಬಳಕ್ಕೆ.
ಈಗ ಸ್ವಲ್ಪ ಅದನ್ನು ಸ್ವಲ್ಪ
ಮೊದಲ ಗದ್ದೆಯಲ್ಲಿ
ಅದೇ
ಅಲ್ಟ್ರೇಷನ್ ಮಾಡಿ ಕಂಬಳದ ಕಡೆಗೆ ಹೊಯ್ಗೆ ಎಲ್ಲ ಹಾಕಿ ಓಡಿಸ್ತಾರೆ.
ಹೌದು.
ಮೊದಲು ಗದ್ದೆಗೆ ಹೊಯ್ಗೆ ಇಲ್ಲ, ಗದ್ದೆಯಲ್ಲಿ.
ಮೊದಲು ಕಂಬಳ ಅಂತ ಬೇರೆನೇ ಇತ್ತ ಓಡಿಸುವಂತದ್ದು?
ಇಲ್ಲ ಇಲ್ಲ,
ಈಗ ಕಂಬಳ ಅಂತ ನೋಡ್ತೇವಲ್ಲ, ಹಾಗೇನಿತ್ತ ಅಥವಾ ಇಲ್ಲಿ ಗದ್ದೆಯಲ್ಲಿ
ಹೌದು,
ಆದ್ರೂ ಇದು ಈ ಗದ್ದೆ ಬೀಜ ಹಾಕುವ ಮೊದಲು ಒಂದು 4-5 ಜೊತೆ ಕೋಣಗಳನ್ನು ತಂದು ಇಲ್ಲಿ ಉಳಿದು ಮತ್ತೆ
ಮಾತ್ರ ಓಡುವುದಾ? ಹಾ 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 ಹಾ
ಓಡಿಸುದು.
ಓಡಿಸುವುದು, ಒಂದು
ಓಡಿಸುದು.
ಓಡಿಸುದು ಇಲ್ಲಿ ಫುಲ್.
ಎರಡು ಎರಡು ಸಲ ಓಡಿಸುವುದು.
ಹಾ ಹಾ ಹಾ
ಹಲಗೆಯಲ್ಲಿ ಓಡಿಸುವವರು,
ಅದಕ್ಕೊಂದು
ಹಾ ಹಾ ಹಾ.
ನೇಗಿಲಿನಲ್ಲಿ ಓಡಿಸುವವರು ಎಲ್ಲ ಇದ್ದಾರೆ ಮೊದಲೆಲ್ಲ.
ಈ ಎರಡು ಗದ್ದೆ ನೋಡ್ತಾ ಇದ್ದೇವೆ.
ಹೌದು, 6 ಮುಡಿ ಗದ್ದೆ, 6 ಮುಡಿ ಗದ್ದೆ.
ಇದರಲ್ಲಿ ಎಷ್ಟು ಮುಡಿ ಹಾಕಿ? ಆರು ಮುಡಿ ಗದ್ದೆ
ಸರಿಯಾದ್ರೆ ಒಂದು 200 ಮುಡಿಯಿಂದ ಮೇಲೆ ಭತ್ತ ಆಗ್ತದೆ.
ಗೊತ್ತಾಗ್ತದೆ.
ಗೊತ್ತಾಗ್ತದೆ.
ಹೌದು, ಬೆಳಿಗ್ಗೆ ನಾವು ಎಷ್ಟು ಬೇಗ ಶುರು ಮಾಡಿದ್ರೆ 12:30 ಗಂಟೆಯಲ್ಲಿ ಇದು ಬಿತ್ತಿ ಆಗ್ಬೇಕು ನಮಗೆ.
ಅಂದ್ರೆ ಆಗ್ಲೂ ಕೂಡ ಪೂಜೆಯ ಒಳಗಡೆ ಆಗ್ಬೇಕು ಅಂತ.
ಆಗ್ಬೇಕು ಆಗ್ಬೇಕು ಆಗ್ಬೇಕು.
ಪೂಜೆ ಆಗುವ ಮೊದಲು ಗದ್ದೆಯಿಂದ ಮೇಲೆ ಬರಬೇಕು.
ಅದು ಕೂಡ ವಾರದಲ್ಲಿ ಒಂದೇ ದಿನ ಆದಿತ್ಯವಾರ ಮಾತ್ರ.
ಆದಿತ್ಯವಾರ ಮಾತ್ರ ಬಿತ್ತುದು.
ಬಿತ್ತುವ ಇವರೇ.
ಇವರೆಲ್ಲ ಈ ಊರಲ್ಲೆಲ್ಲ ಹೆಚ್ಚಿಗೆ ಬಿತ್ತಲಿಕ್ಕೆಲ್ಲ ಹೋಗ್ತಾರೆ ಇವರು.
ಹೌದು. ಮತ್ತೆ ಕಂಬಳದ
ಕಂಬಳದಲ್ಲಿ ಸಹ ಇದ್ದಾರೆ, ಕೆಸರಿನಲ್ಲಿ ಒಂದು ದಿವಸ.
ಹೌದು, ನಿಮ್ಮದು ಕೂಡ ಕೋಣ ಇತ್ತಾ?
ಕಂಬಳದ ಉಸ್ತುವಾರಿ ಇವರು, ಅದೇ ಉಸ್ತುವಾರಿ ಇವರು.
ಅದೇ ಉಸ್ತುವಾರಿ.
ಹಾ,
ಅದೇ ಈಗ ಇಲ್ಲಿ ಮೇಲೆ ಇನ್ನೊಂದು ಗದ್ದೆ ನಾನು ನೋಡ್ತಾ ಇದ್ದೇವೆ.
ಹೌದು,
ಇದು ಆಗಿದೆ ಈಗ ಈ ತರ ಕೆಲಸ ಎಲ್ಲ.
ಕೆಲಸ ಎಲ್ಲ ಆಯ್ತು. ಇನ್ನು ನಾಳೆ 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 ಅದಕ್ಕೆ ಬೀಜ ಹಾಕುದು,
ನಾಳೆ ಬೀಜ ಹಾಕುದು ಸರ್, ನಾಳೆ
ನಾಳೆ ಬೀಜ ಹಾಕೋದು.
ಬೀಜ ಹಾಕುದು. ಹೌದು,
ಬೀಜ ಹಾಕುದು.
ಅದಕ್ಕೆ ಆದಿತ್ಯವಾರ ಸೋಮವಾರ ಅಂತ ಎಂತ ಇಲ್ಲ.
ಅದಕ್ಕಿಲ್ಲ ಅದಕ್ಕಿಲ್ಲ.
ಇದಕ್ಕೆ ಮಾತ್ರ ಆದಿತ್ಯವಾರವೇ ವಿಶೇಷವಾಗಿರುವಂತ ದಿನ.
ಹೌದು, ಬಿತ್ತಬೇಕು. ಹೌದು ಹೌದು.
ಇದಕ್ಕೆ ಹೇಗೆ ಸರ್?
ಇದಕ್ಕೆ ಬಡಕೈ ಬಾಕಿಲ ಅಂತ ಹೆಸರು.
ಬಡಕಾಯಿ ಬಾಕಿ ಅಂತ ಹೇಳ್ತಾರೆ.
ಅಂದ್ರೆ ದೇವಸ್ಥಾನದ ಬಡಗು ದಿಕ್ಕಲ್ಲಿ ಇರುವುದು ಇದು. ಅದಕ್ಕೆ ಬಡ. ಹೌದು,
ಬಡಕಾಯಿ ಬಾಕಿ.
ಆಟಿ ತಿಂಗಳ ಮೊದಲೇ ಕೆಲಸ.
ಮೊದಲೇ ಆಗ್ಬೇಕಿತ್ತು.
ಮಳೆ ವಿಪರೀತ ಇತ್ತಲ್ಲ,
ಆಟಿ ಶುರುವಾಕುದ್ರಿಂದ ಮೊದಲೇ ಬಿತ್ತಿ ಆಗ್ಬೇಕು. ಈ ಸಲ ಲೇಟ್ ಆಯ್ತು.
ಇಲ್ಲಂದ್ರೆ ಮಳೆ ಜಾಸ್ತಿ ಇತ್ತಲ್ಲ,
ಆಟಿಗೆ ಮೊದಲು ಒಂದು 15 ದಿವಸಕ್ಕೆ ಮೊದಲು ಬೀಜ ಹಾಕಿ ಆಗಿಬೇಕು.
ಗದ್ದೆಯಲ್ಲಿ ಬೀಜ ಹಾಕಿ, ಅದು ಈಗ ಬೀಜ ಹಾಕಿ ಎಷ್ಟು ಸಮಯ ಬೇಕು?
ಹೌದು, 5 ದಿವಸದಲ್ಲಿ ಕಾಣ್ತದೆ. 5 ದಿವಸದಲ್ಲಿ ನೀರನ್ನೊಮ್ಮೆ ಬೀಳ್ಬೇಕು ಗದ್ದೆಯಿಂದ, ಫುಲ್ ಇರ್ತದೆ.
ಅಲ್ಲಿವರೆಗೆ ನೀರು ಫುಲ್ ಇರ್ಬೇಕು.
ಹೌದು, ಖಾಲಿ ಮಾಡಿ ಮತ್ತೆ ಸುಳಿಯಿಂದ ಒಮ್ಮೆ ನೀರು ಕಟ್ಟುದು.
ಮತ್ತೆ ನೀರು ಖಾಲಿ ಮಾಡಿ
ಯಾಕಂದ್ರೆ
ಬರ್ಕೊಂಡು.
ಕುರುವೆ ಬಲ್ಲೆ ಕುರುವೆ ಕುರುವೆ.
ಕಂಡವು ಬಿತ್ತು ಕಟ್ನಾಗ 24 ಗಂಟೆ ನೀರು ತೊಳೈಬೋಡು ಬಿತ್ತು. ಐನು ದೆತ್ತದು ನೀರು ಅರಿ ನೀರು ತುಕ್ಕ ಟೈಟ್ ಕಟ್ಟದು ಐಕೆ ಊತದಿರೋಡು. ನೆಕ್ಕಿ ಸಪ್ಪು ಬುಕ್ಕ ಇಟ್ಟೋತ ಸಪ್ಪು ತೀರ್ತು ಎಡ್ಡ ಒಂದು ಊತ ತೀರ್ತು ಐನ ಮಿತ್ತು ರಡ್ಡು ಕಲ್ಲು ತೀರ್ತು ದೀಡು. ಆತ ರಡ್ಡಿನ ಕರಿತನಾಗ ಮುಂಗೆ ಬರ್ಪುಂಡು. ಆ ಬಿತ್ತಿನ ನಮ್ಮ ಕಂಡಗು ಬಿತ್ತೋಡು.
ಅಮ್ಮಿ ಕೊಟ್ಟು
ಅಂಬಿ ನೀರು ಕೆಲವು ತಾಗಳ ಅಂಬಿ ನೀರು ಕೊರ್ಪೇರು, ಕೆಲವು ತಾಗಳ ಅಂಬಿ ನೀರು ಕೊರ್ಪುಜಿ. ಎಂಕ್ಲವರ ಅಂಬಿ ನೀರು ಕೊರತೆ ಇಪ್ಪಂದು ಎಂಕ್ಲ ಗೋಣಿ ಹಿಡ್ದು ದೆಪ್ಪುನೆ ಕಾಂಟೇ ಪಾಡ್ನೆ ಆ ಸೋಕು ಪಿಂಗಾರ ಒಂಜನೆ ಬರ್ಪುಂಡು. ಬಿತ್ತೀನಿ ನೀಟು ಬಾಂಡು 10 ಗಂಟೆ ಅನ್ಕೋ ಎಲ್ಲ 10 ಗಂಟೆ ದೆತ್ತುಂಡು.
ನೀವು 10 ಗಂಟೆ ಉಂಟು. ಹಾ ಹಾ
ಐನು ನೀರು ಆಜಾತು ಒಂಜಿ ಒಂಜಿ ಒಂಜರ ಗಂಟೆ ಮಿತ್ತು ಕಳ್ಳದ ಮಿತ್ತು ದೀರ್ತು ಟೈಟ್ ಕಟ್ಟುತ್ತು ನೀರು ಆಜಾತು ಒಪಾಸ ಐನು ಇಟ್ಟೋ ಸಪ್ಪಳ ನೆಕ್ಕಿ ಸಪ್ಪಳ ದೀರ್ತು ಊತ ದಿಂಡು ಊತ ದೀಡ್ದು ಕಂಡ ಕೋರು ನಾನಿಗೆ ಐನು ದೆತ್ತುಂಡು ದೆತ್ತದು ಕೊಣತು ಬಿತ್ತು ನೆನೆ
ಹಾ ಹಾ. ದೆತ್ತ ದೀರ್ನಾಗ ನೀರು ಬರತ್ತಾಗಿರವಲ್ಲಿ ಅತ್ತ ಅವು ಬೆಚ್ಚರ್ ದಿವಡತ್
ನೀರು ಬೆಚ್ಚಡ್ ಬೆಚ್ಚಡ್ ಹಾವು ಯಾವ ಒಂದು ಸೆಕೆ ಬರೋಡು ಐಕೆ ಸೆಕೆ.
ಸೆಕೆ
ಈ ನೆಕ್ಕಿ ಸಪ್ಪಳ ಇಟ್ಟೋ ಸಪ್ಪು ತೀರ್ತು ಐಕೆ ಒಂದು ಒಂದು ದಿರೋಡು ದಿನ ದೀರೋಡು ದಿನ ತೀರ್ತ ಒಂದು ಸೆಕೆ ಬರ್ಪುಂಡು. ಸೆಕೆ ಬರ್ತಾನಾಗ ಒಂದು ಮುಂಗೆ ಬರ್ಪುಂಡು ಅಂಚ. ಅವು ಬೆಚ್ಚ ಸಿಮೆಂಟ್ ದೇಟ ಪಾಸೆ ಬರ್ಪುಂಡು.
ಬೆಚ್ಚ ರೂಮ್ ಹಾಕೊಂಡು ಅವೇ
ನಮ್ಮ ಮಣ್ಣದ ರೂಮ್ ಮೀನಿತ್ತನ ಇಟ್ಟು ಬೇಕ ಬಿತ್ತು ಬರ್ಪುಂಡು.
ಬೇಕು.
ಒಂಜಿ ಮುಡಿ 40 ಸೇರು ಕಟ್ಟುತ್ತಂಡಿಗೆ 40 ರೇಟ್ ಸೇರು ಕಟ್ಟುತ್ತಂಡಿ.
ಹಾಂ ಹಾಂ.
ಮುಂಜಿ ಮುಡಿ.
ಆಜಿ ಮುಡಿ ಕಂಡಾಗ ಟೋಟಲ್ ಏತ್
400.
ಎಂಪೋರಂಡ 100 ಸೇರು ಬಿತ್ತು ಬೋಡಪುಂಡು.
ಎಮ್ಮು ಓರಣ್ಣ ಮಾತ್ರ.
ಅಂತ ಐಟು ವೆರೈಟಿ ಉಂಟು ಬೇತೆ ಬೇತೆ.
ಅಂದ M4 ಉಂಡು, ಜ್ಯೋತಿ ಉಂಡು, ಜ್ಯೋತಿ ಗಂಟೆ ಹೆಚ್ಚ ಬೋಡಾಪುಂಡು.
ಬೇತೆ ಬೇತೆ ಉಂಟು.
ಜ್ಯೋತಿ ಅಂದು ಇತ್ತೆಂದು
ಒಂದು MM4.
ಎಂಪೋರ್
M4.
M4 ಅಂಚ ಅರಿಟ್ ನಮ್ಮ
ಜಯ ಉಂಡು, ಕಜ ಜಯ ಉಂಡು, ಜ್ಯೋತಿ ಉಂಡು.
ಗೊಬ್ಬರ ಬಾಡಿ ಉಂಡು.
ಟ್ರಾಕ್ಟರ್ ಐತೆ ಬೆಲೆ ಅಂತ ನುಲ್ಲೇರು ಇತ್ತೆ ಐತನ್ ಲೈಕ್ ಪಾಡಿಯರುಂಡ.
ಐಕ್ ಗೊಬ್ಬರ ಎಲ್ಲ ಬೊಕ್ಕ ಸೂಟಾನು ಬನ್ನಿಯ ಅಂದ
ಹಾಂ, ಏಪ ಇತ್ತೆ ಪಾಡಿಯರ್ನ ಪಾರ್ತ ಆತಂಡ ಪಾಡು ಆತಿನ
ಪಾದ.
ಆದಾತ
ಆತಂಡವೇ. ಏತ್ ಸಮಯ ಬೋಡು ಕೊಯ್ಯರ?
120 ದಿನ ಬೋಡು ಅಂದು ಕೊಯ್ತಾಪುಂಡು 120 ದಿನ.
120 ಕೊಯ್ತಾ ಉಂಡು. ಆ ಕೊಯ್ಪು ನಾನಿ ಐತನ ಲೈಕ್ ಬರ್ಸ ಬರುಡು ಅಂಚೆ ಐತನ ಉಂಡ.
ಹೌದಲ್ಲ.
ಬರಿಯ ಬಳ್ಳಿ ಬರ್ಸ ಬರಿಯರಳ್ಳಿ
ರಾಜ ಉಂಡು, 20 ದಿನದ ಮೂಡಿ ರಾಜ ಉಂಡು.
ಹಾಂ ಹಾಂ, ಆ ಕಂಪ್ಲೀಟ್ ನೀರಾಜತು ಬುಕ್ ಆಯ್ತು.
ರಾಜ ಬಿತ್ತನಾಗ ಅಂಚೆನೆ ಕೊಯ್ಪು ನೀರು ತುಂಬು ನಮ್ಮ ರೈಕ್.
ಅರಿ.
ಒಂಜಿ ಮೂಲೆ ಇಟ್ಟು ಕೊಯ್ತು ನಾಲು ಬುಡಿತು ಮಧ್ಯೊಡು ಒಂಜಿ ದೀಡ್ತು ನಾಲು ಬುಡಿಕ ಕೊಯ್ತು ಇಟ್ಟು ನಾಲು
ಹಾಂ ಹಾಂ ಹಾಂ
ಇರಟ್ಟು
ಈರೆಟ್ಟು ಪೇರು ದೀಡ್ಯಾರ ಉಂಡು.
ಹಾಂ ಹಾಂ
ಬಿತ್ತಿನಾಗಲ ಒಂಜಿ ಒಂಜಿ ಇಂದು ಕೊಡಿ ಇರೆಟ್ಟು ಒಂಜಿ ಬಿತ್ತಿನ ದೀಡ್ತು ಒಂಜಿ ಬಚ್ಚಿರ ಬಜ್ಜೆ ಪೂರ ದೀಡ್ತು ಅಂಚಿನ ಕರ ಮಲ ಮಲ ಪೆರುಂಡು ಬಿತ್ತಿಯರ ದುಂಬು. ಕರಿಮೆಣಸದ ಬಿತ್ತಿನ ಫಸ್ಟ್ದ ಬಿತ್ತಿನ ದೆತ್ತು ನಮ್ಮ ಒಂಜಿ ಏತ್ ಕಂಡೋಗ ಏತ್ ಬಿತ್ತು ಬೋಡು ಐನು ಕೊಣತ್ತದು ನಮ್ಮ ಅಟ್ಟೋಡು ದೀಡು ಪುಗೆ ಬರಿಯರ ಪುಗೆ ತಾಗು ಅಲ್ಪ ದೀರೋಡು.
ಹಾಂ.
ಐನ ಇತ್ತೆ ಈ ಬಿತ್ತಿಯರ ಅನಾಗ ದೆತ್ತದು ನೀಟು ಬಾಡ್ತು ಬೊದಲು ಪಾತು ಬಿತ್ತು ಅರ್ಪವಣೆ ಅಂಚ.
ಕಡಿ ವರ್ಷ ದೆತ್ತಿಡ್ ನಾವು ಹಾಳಾಪುನ ಅಂಚೆ ಬರೋದಾಲೆ
ಹೌದಲ್ಲ ಜನ
ನಲ ನಲ.
ಅವು ಇಟ್ಟು ದೆತ್ತದ ಇಡ್ನ.
ಅವು ಗೋಣಿಟ್ಟು ಇಂಚಿನ ಗೋಣಿ ಲೇಟ್ ಕಟ್ಟದೆ ಅಟ್ಟೋಡು ದಿಣ್ಣೆ ಪುಗೆ ಬರ್ಪಣ ಅಲ್ಲಿ ದಿಣ್ಣೆ.
ಹಾಂ ಹಾಂ ಹಾಂ,
ಬೆಂಗಡಿ.
ಹಾಂ ಹಾಂ ಪುಗೆ ತಾಗೋಡು.
ಪುಗೆ ತಾಗೋಟು ಓಡು ನಮ್ಮ ಜಂಗನ್ ಅನ್ಪೋ ತುಂಬು ಪೂರ ಜಂಗಟೆ ಪುಗೆ ತಾಗಿ ಜಂಡ ಹಾಳಾಪುಂಡತ್ತ.
ಹಾಂ ಡೆಂಗ ಡೆಂಗಾಟೆ ಅನ್ಪುನ ಇಟ್ಟು ದೀರುಡು. ಅಲ್ಲ ಪುಗೆ ಆಗಿಜಿಂದ ಗುಗ್ಗುರು ಗಿಗ್ಗುರು ಆಪುಂಡೈಕ್ ಹೊಟ್ಟೆ ಆಪುಂಡು ಬಾರು ಪೂರ
ಅದೇ ಅಂಚೆ ಬರೋದ ಆರ ಬಲ್ಲಿ ಐನ್ ತೂವಂತಿ ಪೋಡಾಪುಂಡ ದಾಯ್ತ ನಾತನ ಐಟ್ ತೂವಂತಿ ಪೋಡಾಪುಂಡ ನಲ್ಲ ಜ್ವರ ದೀರ್ತು ಉಂಟು ಮುಗಿನ.
ಅಲ್ಚದಾರ ಬಲ್ಲೆ. ಓ ಓ ಇದ್ದಿ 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 ಓ ಆನು ಮುಗಿನ ಸುರುತ ನಮ್ಮ ಐತ ಕಂಡ ಕೊಯ್ಯಿ ವೆಟ್ಟಿಗೆ ಐಟ್ ಅಳತದ ಎತ್ತು ನಮ್ಗೆ ಈತು ಬಿತ್ತು ಬೋಡು ಅಂಡದು
ಅವೇ. ಹಾಂ ಹಾಂ,
ಪಡಿತ.
ಬುಕ ಪೊಡಿತದ ಐನ ಪುಗೆಗೆ ದೀಡ್ನ ಎಡ್ಡೆ ಬಾರ ದೀಡ್ತು ಬುಕ ಬಾಕಿ ತವರಿನ ಮಿಲ್ಲಿಗೆ ವಾಡ್ನ ಅಂಚ.
ಎಟ್ಟ ಬಾರು.
ಮಿಲ್ಲು ಓಳುಂಡು ಮುಳ್ಳು.
ಮಿಲ್ಲು ಮೂಲ ನೆಟ್ಟಾಟುಂಡು ಪುರ್ಸರ ಕಟ್ಟೆಟುಂಡು
ಹಾಂ ಹಾಂ, ಪಾನಿ ಕಾನಿ ಕೊರ್ಪೇರ ಅತ್ತು
ಆಣಿ ಅಡಿ ಐತಿ ನಮ್ಗೆ ಬೋಡಣ ಐತೆ ಒಂಜಿ 2 ತಿಂಗಳು ಕರಿತ 3 ತಿಂಗಳು ಕರಿತ ಅಂಚ ಬೋಡಣ ಕೊರ್ಪೀರಗಳು.
ಬೋಡಾಗ. ಹಾಂ ಹಾಂ,
ದುಂಬುತ ಕಾಲಂಡ ಮಿಲ್ಲು ಇದ್ಯಾಂಡು ಬೇಯ್ಪಾತು ಐನು ದೊಂಬು ಪಾಡ್ತು ಉಜ್ಜೆರಡು ಎಡ್ತದು ಅರಿ ಮಾಲ್ ತೊಯ್ತೇರು.
ಮಿಲ್ಲಿ
ಇತ್ತೆ ಡೈರೆಕ್ಟ್ ಮಿಲ್ಲು ಕೊಂಡತ್ತು ಅರಿ ಕೊಂಡ್ರು ಪೇರು ಅಂಚ.
ಐಟ್ ಬೊಳಂತಿ ಬೇತೆ ಉರ್ಪೊಲಿ ಬೇತೆ ಅಂದ. ಅವು ಪೂರ ಇಂಚೆ ಇತ್ತೆ ಮಿಲ್ಲಿಟ್.
ಆಪುಂಡು ಆಪುಂಡು ಆಪುಂಡು. ಬೊಳಂತೆ ಬೊಳಂತೆ ದಂಡ ಅಡ್ಡ ಬಾರನ್ ನಮ್ಮ ಕಂಡದ ಬಾರನ ಉಳಿಂಗ್ಯಾರ ಬಾಡ್ತು ಐಟ್ಲ ಎಡ್ತದು ಬೊಳಂತೆ ಅರಿ ಮಲ್ಪೀರು ಅಲ್ಲ ಎಡ್ಡೆ ಆಪುಂಡು.
ಹಾಂ ಹಾಂ,
ಬೈಪೇರು.
ಬೇಯ್ಪಾರದ್ದೇವು
ಬೈಪೇರು.
ಬೈಪನೇದು ಉರ್ಪೆಲ.
ಹಾಂ ಊರ್ಪಳ್ಳಿ ಆಪುಂಡು.
ಅದ.
ಹ್ಞೂ
ಬೈಪೇನ ಬಾರದು ಉರುಪೇಲು ಬೈಪೇನ ಬಾರದು ಬಲಂತೆ.
ಅಂದು
ಈ ಬೇಲೆ ಶುರು ಮಾಡ್ತತ್ತು, ಆ ಬೇಲೆ ಮುಗಿಪುನ ಒಟ್ಟ ಸಾಮಾನ್ಯ ಒಂಜಿ ಏತ್ ಸಮಯ ಬೋಡಾಪುಂಡು?
120.
120 ದಿನ ಇನ್ನಿ ಒಂದು ಬಿತ್ತು ಭಾರತ ಆಯ್ತು.
15 ದಿನ 135 ದಿವಸ ಬೋಡು, 35 ದಿವಸ.
ದುಂಬು 135 ದಿನ ಟೋಟಲ್ ಆತು.
ಉಂಟಲ್ಲ, ಅದು ನಾವು ಸ್ವಲ್ಪ ಇದಿದ್ದರೆ ಎಲ್ಲ ಉದುರುದು ಬೇಗ ಆಯ್ತು. ನಮ್ಮ ಹಳೆ ಬೀಜದ ಹಾಗೆ ಅಲ್ಲ,
ಹಾಂ
ಹೊಸ ಬೀಜ ಉದುರುದು ಬೇಗನಾ?
ಬೇಗ 90 ಮತ್ತೆ ಈ ಕಾಯಿ
ಅದೆಲ್ಲ
ಜ್ಯೋತಿ
ಹೇಳುದಿಲ್ವಾ?
ಉಂಟು.
ಒಂದೊಂದು ಜ್ಯೋತಿ ಬಂದ
ಒಂದು ಅಕ್ಕಿ ಜೇರ್ಪುಂಡು ಜೇರ್ಪುಂಡ ಕೊಯ್ಯರ ಆ ಬುಕ್ಕೊಂಜಿ ಜ್ಯೋತಿ ಅವು ಸ್ಟೈಟಿ ಒಂದನೆ ಅವು
ಮಾತ್ರ ಉದುರುಜಿ ಜ್ಯೋತಿ ಪುರ
ಅಣ್ಣ ಅಪ್ಪ ಈ ಮೂಳು ನಮ್ಮ Ishwaramangala ಟೋಪುರ ಉಂಡು ಜ್ಯೋತಿ ಎಮ್ ಒಂದು
ಜಪ್ಪುಜಿ.
ಜ್ಯೋತಿಲ M4 ರಡ್ಡೆ
M4 ಮೀಟರ್
ಅಡ್ಡೆ
ಮೀಟರ್ ಉಂಡು.
ಮೀಟರ್ ಬೇತೇನೆ ಅವು.
ನಾವು ಒರಿಯರಿಯಾಗ ಒಂಜಿ ನಮ್ಮ ಮನೆ ಬಿತ್ತು ತೇಂಕ್ಲೆಗೆ ಎಮ್ಮ ಹೋರ ಆವಡು ನಡ್ದು ಬೇರೆ ಜಾಯಣ್ಣಾಗ ಜ್ಯೋತಿ ಆವಡು ಅನ್ಪೀರು, ಬುಕ್ಕೋರಿಯಾಗ ಅಜ್ಪ ವಿಲ್ಲೆ ಆವಡು ಅನ್ಪೀರು.
ಹಾಂ ಹಾಂ
ಅಂಚೆ ಅಂಚೆ ಬೇತೆ ಬೇತೆ ಕ್ರಮದ ಬಿತ್ತು ಒರಿ ಒರಿಯಾಗ ಒಂಜಿಂದ ಇಷ್ಟವು
ಅದೇ
ಆತನ ನೆತ್ತ ಬೇಲೆ ಬುರ ಆತನ ಈ ಖಂಡತ ಬಿತ್ತನ ಅವು ಬೇಲೆ ಆತ ಏತು ದಿನ ಅಂಚನೆ
ನೆಂತ ಬೇಲೆ ಆತ ನೆಲ್ಲ ಬಿತ್ತು ನಾವು. ಬೇಲೆ ಆತ ಒಂಜಿ ವಾರ ಹೊಡ್ತು ಮಿತ್ತಾಂಡು ಅವು ಒಂಜಿ ವಾರ ಅಡತದ ತನ್ನ ಕಂಡಂತೆ ಪುಳಿ ಬರ್ಪುಂಡು ಅಂಚ ಎಡ್ಡೆ
ಅಂಚೆ ದಲ್ಲ. ಹಾಂ ಹಾಂ ಪುಲಿ ಬತ್ತನೆ ಎಡ್ಡೆ ಅಂದ ಈ ಕಂಡ ಪುಲಿ ಬತ್ತಿ ಲೆಕ್ಕ ಪುಂಡ.
ಇಂದುಲ ಬತ್ತದ ಇಂದುಲ ಅಂಜಿ ವಾರ ಹೊಡ್ತು ಮಿತ್ತಾಂಡು ಅಡತ್ತು ನಾವು ಇಂದುಲ ಅಂಚನೆ ಪುಳಿ ಬತ್ತದ ಉಂಡು ಮಣ್ಣು ಅಂತ ಎಂದು ಆಪುಣೆ
ಹಾಂ ಹಾಂ
ಫಸ್ಟ್ ಪೊಡಿಕ್ ಎರಡು ಸರ್ತಿ ಎಳಪುಣೆ, ಬೊಕ್ಕ ನೀರಿಗೆ ಎರಡು ಸರ್ತಿ ಎಳಪುಣೆ, ಬೊಕ್ಕ ಬಿತ್ತನೆ ಎರಡು ಸರ್ತಿ
ಹಾಂ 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 ಟೋಟಲ್ ಆಜಿ ಸರ್ತಿ ಅಡಪೋಡು.
ಆಯ್ತು ಸರ್ತಿ ಅಂದು ಫಲಾಯಿ ಮುಟ್ಟುಣೆ ಉಂಡು.
ಹ್ಞೂ ಪಟ
ಎರಡು ಸರ್ತಿ ನೀರಿಗೆ ಅಡಕ್ತದಾಯ್ತು, ಬೊಕ್ಕ ಫಲಾಯಿ ಮುಟ್ಟುನೆ ಅವು ಲೆವೆಲ್ ಆಯ್ರೆ
ಹಾಂ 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 ಆ ಲೆವೆಲ್ ಟು ಪಾರ್ತ್.
ಲೆವೆಲ್ ಪತ್ತಪ್ಪ ನೀರು ಒಂಜೇ ಲೆಕ್ಕ ಉಂಟುಂಡು, ಕೆಲವರಿಗೆ ಎತ್ತರ ತಗ್ಗಿಪ್ಪುಂಡು ಅಂಚೆ ಲೆವೆಲ್ ಅತ್ತ ಅಂಡವು ಅಂಡು ಐದು ಬುಕ್ಕ ಇನಿ ಬಿತ್ತನೆ ಅನಿಲ್ಲ ಎರಡು ಸರ್ತಿ ಅಡತದು ಬುಕ್ಕ ಫಲ ಅಂತ ಬುಕ್ಕ ಬಿತ್ತನೆ ಒಂಜಿ ಮುಕ್ಕಾಲು ಗಂಟೆ ಬುಕ್ಕ ಬಿತ್ತನೆ
ಹಾಂ ಹಾಂ ಐತೆ ಮಾಲ್ಪೇರು ಉಂಡೈತೆ ಆಂಡತವು. ಹಾಂ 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 ಏನು ಮಲ್ಪೆ
ಅವು ದುಂಬೆ ಆವಡು ಬಿತ್ತನೆ ದುಂಬೆ
ಪುಣಿಗೆ ಎತ್ತಿರಂದು
ಹೌದು ಯಾವುದು
ಆವಡು ಇನಿ ಬಿತ್ತನೆ ಅವು ಕೋಡೆನೆ ಮತ್ತೆ ರೆಡಿ ಆತ ಆವಡು.
ಮುಜಿ ಮುಜಿ ಕಂಡೋಗು 70,000 ರೂಪಾಯಿ ಖರ್ಚುಂಡು ಬಿತ್ತದು ಅಳತದು ಕೊಯ್ದು ಬಾರಿ ಜಾಲ್ಗೆ ಎತ್ತನಗ.
ಕೊಟ್ಟಲ್ಗಾರಿ ಗಂಜಿ ಅನ್ನ
ಅರಿ
ಬತ್ತಲ್ಗ ಅರಿ ಬೂರ್ನಗ ಬೊಕ್ಕ ಚೂರು ಖರ್ಚಿದ್ಯಾ ಆತಾಪನು
ಗಂಜಿ ಇದ್ದೆ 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 ಅದ ಉಂಡು
ಆಕಿ ಈಟ್ ಅವು ಒಂದು ವನ ಆತಾಪನು.
ಮತ್ತೆ ನಮ್ಮ ಅರಿನ ಬರ್ಪಿ ವರ್ಷ ಎತ್ತದಿ ಓಡು ಅಂತ ಐಕ್ರ ಆಯ್ತನ್ಲ
ಬಾಡಿ ಇರ್ದಿ ಗೋಡ್ ನಿಂಚಿನ ಗೋಂಟಿ ದಿಡ್ದು ಕಟ್ಟದು ಇಂಡಾಂಡು ಪ್ಲಾಸ್ಟಿಕ್ ಹೊಡೆದು ಇಂಡ
ದಾಲ ಬುಜಿ
ಹೊಡಿತದೆ ಕೊಡ್ತದೆ
ಒಂಜಿ ವರ್ಷಕ್ಕೆ ದಾಳ ಪೂಜಿ
ಮತ್ತೆ ಮಿಲ್ಲಿಗೆ ಕೊಂಡತು ಬಾರನ್ನು ಪಾಡ್ಪೋ ಬಾರನ್ನು ಪಾಡ್ತಾ ಬಿಟ್ಟಿಗೆ ಮಿಲ್ಲೆ ತಾರ ಪನ್ಪಿ ಇತ್ತು ದಿನ ಕರಿತು ನಿಕ್ಲು ಬಲ್ಲಿಂದು ಬುಕ್ಕ ನಂಗೆ ಅರ್ಜೆಂಟ್ ಇತ್ತಂದಂಡ ಬೇ ಒಂದು ಅಕ್ಲು ಎಂತ ಪಗರ ಬೇತೆ ಅರಿ ಕೊಡ್ಪೀರು ಅತ್ತಂದಂಡ ನಮ್ಮ ಅಕ್ಲು ಪಣ್ಣ ಟೈಮು ಪೋತು ಅರಿನ ಕೊಡ್ತದೆ ಇಲ್ಲ ದೀಪ ದೀತಾನ ಕೊರ ದುಂಬು ಪಾಡ್ಪೋ ದಮ್ಮಡ ಬಾರಿ ಬೆಚ್ಚ ಪುಣ ಅಂತ ಪದಿರಿಯರುಂಡು ಬೆಚ್ಚ ಅವರ ದುಂಬು ಪಾಡ್ದು ಇರ ಉಲಾಯ್ಟು ಅವರ ಪದಿರಿಯರುಂಡು ಪದಿರದ ಐನರ್ ದುಕ್ಕ ಐನು ಸೋಕು ಪೊಡಿತ್ತದು ಸೊ ಒಂಜಿ ಅದು ಹೆಂಗಾಡು ಕಟ್ಟು ದೀಪ ಇದನ್ನ ಪತ್ತಾಯ್ತು ಪಾಡ್ತೀರ್ಪ ದಾಲ ಪೂಜೆ ಒಂಜಿ ಒಂಜರ ವರ್ಷ ಮುಟ್ಟ ದಾಲ ಪೂಜಿ
ಹಾಂ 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 ಪತ್ತಾಯಿಟು ಉಂಟ ಈತು ವಾಡಿಯರ ಪುಂಡ ಏತ್ಲ ಪುಂಡ.
ಪತ್ತಾಯದ ಸೈಜ್ ತೂತುಲ್ಲ ಐನು ಕೆಲವು ಮಲ್ಲ ಪತ್ತಾಯ ಪುಂಡು
ಹಾಂ ಹಾಂ
ಆಳುಗ ಅಜಿಗಿಂಟಲು ಮರತ ಮರತ
ಪತ್ತಾಯ ಬಂಟ ಐತೆ ಎಂಚ ಮಿತ್ತಗೆ ಪೋತು ಮಿತ್ತಗೆ ಪಾಡ್ನ
ಮರತ್ತ ಮರತ್ತ
ಮರತ ಬಿಟ್ಟು
ಮರತ ಒಂಜಿ ಪೆಟ್ಟಿಗೆ ಐತೆ ಎಂಚ ಪಾಡುನ ಮಿತ್ತ ಬಾಕಿಲ್
ಪೆಟ್ಟಿ ಅಂದು
ಐಕೆ ಇಂದುಂಡು
ಹೌದು, ಮೇಲೆ ಹಾಲಿಗೆ
ಬಾಕಿಲಿ ಪುಂಡ.
ಯಾ ಬಾಕಿಲ್ಲ ಮಿತ್ತಿರ್ದು ಮಿತ್ತಿರ್ದು ದೊರಿಪುಣ
ಹಾಂ ಪಂಡ ಏನಿದಿರ್ತು ಬರ್ತೋಡು.
ಇದ್ದಿದ್ದಿ ವರ್ಚಿ ವರ್ಚಿ.
ನೆಲಟ್ಟದ ಇಟ್ಲ.
ನೆಲಟ್ಟದ ಇಡ್ಲಾ.
ರೂಮ್ ತಿಂಡ್ಲ ಆಪುಂಡು.
ಆಪುಂಡು ಐಟ್.
ಒಂಜಿ 5 ಫೀಟ್ 4 ಫೀಟ್ ಉದ್ದ, ಒಂಜಿ ಒಂಜಿ 2 ಫೀಟ್ ಆಗಿಲ್ಲ ಅತ ಮತ್ತೆ ಇಪ್ಪುಂಡು ಮತ್ತೆ.
ಅವೇ ಅರಿತ ನಮ್ಕೋ ಬನ್ನಾಗ ಆಗ್ಲೇ ತೌಡು ಓರ್ಪೇರು. ಆ ತೌಡುಲೇನು ನಮ್ಮ ಗೋಣೆರೆಗ ಎರ್ಲೆಗ ಪೆತ್ತಾಲೆಗ ಪೂರ ಮಡ್ಡಿ ಇಂದು ಬೇಪಾತ್ ಊರುಳ್ಳಿ ಅರ್ಕಂಜಿ ಪಾಡ್ತು ಊರುಳ್ಳಿ ಅಂಚಿನ ತೌಡು ಪೂರ ಅಲ್ಪಾರ್ದ ಮಿಲ್ಲಿಡ್ದು ಅರಿತ ತಿಕ್ಕೊಂಡು ನಮ್ಮ.
ಅರಿಟೆ ಇಕ್ಕೊಂಡು.
ಅರಿಕೊಂಡ್ರನಾಗ ಐನ ಕೊರ್ಪೇರು ತೌಡು ಉಮಿಲ ಬಂಡು ಉಮಿ ಕೊರ್ಪೇರು.
ಅವೇ.
ಇತ್ತೆ ಉಮಿನೇರ್ಲ ಕೊಂಡ್ರು ಹೆಚ್ಚಿಗೆ.
ಅಂದ್ ಉಮಿ ಒಯ್ಕೂರ ಪ್ರಯೋಜನ ಉಂಡು.
ಉಮಿನ ಕೋರಿತ ಫಾರ್ಮ್ ದಕ್ಲೆ ಕೊಂಡು ಪೇರು ಅಕ್ಲೆ ಒಂದು ಪಾಡಿಯರು ಬುಕ್ಕ.
ನೆಕ್ಕಲ ಆಪುಂಡು ತೋಟೊಳಗೆ.
ತೋಟಗಳು ಆಪುಂಡು ಪೊತ್ತಾದ ಕರಿ ಪನ್ಪೇರು. ದುಮ್ಮ ಮತ್ತ ಕೂಲಿ ದೆಕ್ಕೇರೆ ಐನೆ ಐನ ಆ ಉಮಿತ ಒಂದೆನ್ನ
ಉಮಿತ
ಉಪ್ಪುಲ ಪಾಡ್ದು ದೆಕ್ಕೊಯ್ತೀರಿ.
ಬಾರಿ ಎಡ್ಡೆ ಆಪುಂಡು.
ಬಾರಿ ಎಡ್ಡೆ ಆಪುಂಡು ಅಂದ ಅಂದ. ಇತ್ತ ಐತ ಬಗ್ಗೆ ಏರಿಗ್ಲ ಗೊತ್ತುದ್ದಿ.
ಅಂಚಿನ ಕೂಲಿಯ ಇದ್ದಿ.
ಕೂಲಿ
ದಾನೆ ಈ ಮಜಿಟ್ಟು ಕೂಲಿಯ ಕೊಣಗ್ಲಿ ಇದ್ದಿ.
ಇಜ್ಜಿ.
ಅಂದ್ರೆ ಕೆಲವು ತಕ್ಲಿ ನಮ್ಮ ಪಾತಿಯರ ಒಂಜಿ ಪನ್ಪೇರು ಉಮಿತ ಉಲೈತ ಗೆಂಡದ ಲೆಕ್ಕ ಅಂದ್.
ದಾಯಮಂಡ ಉಮಿತ ಉಲಾಯಿ ಗೆಂಡ ಇತ್ತು ನನಗೆ ಗೊತ್ತಾಪುಜಿ, ಅಂಚೆ ಉಲಾಯಿಟೆ ಬೆಚ್ಚೆ ಇಪ್ಪುಂಡು.
ಪಂಡ ಉಲೈತ ಬೆಚ್ಚ ಪಿತೆ ಗೊತ್ತಾಪುಜಿ.
ಗೊತ್ತಾಪುಜಿ, ಕಾರ್ ಪಡ್ನಾಗನೆ ಗೊತ್ತಾಪುಣೆ ಇದು ಉಂಡು.
ಪಂಡ ಆತ್ ಬೆಚ್ಚ ಇಪ್ಪುಂಡು.
ಬೆಚ್ಚ ಇಪ್ಪುಂಡು ಅಂದು.
ಈತ ಕಷ್ಟ ನಾವು ನುಪ್ಪು ಅನ್ಬೋಣ ಐಕೆ ಈ ನಮ್ಮ ಸಭಾ ಕಾರ್ಯಕ್ರಮ ನುಪ್ಪು ಅಲಕೋಜಿ ಅಲಕೋಜಿ ಲೆಕ್ಕ ಈ ನುಪ್ಪು ಮನ್ಪರಲ್ಲ ಆತು ಬಂಗೊಂಡು ಜನಕುಲೇ ಗೊತ್ತ ಅಂಗಡಿ ದುಡ್ಡು ಕೂಡ ತಿಕ್ಕು ಲೆಕ್ಕ ಐನು ಮನ್ಪರಲ್ಲ ಈತ ಕಷ್ಟ ಉಂಟು. ಆಯ್ ರೈತಿ ಆತು ಬೆನಿಫಿಟ್ ಗೋಸ್ಕರ ಐಕೆ ನೆನಪು ಉಣುಪು ದಕ್ಕೆರಲ್ಲಿ ಉಣುಪು ದಕ್ಕೆರಲ್ಲಿ ಉಣುಪು ಅಲ್ಲ ದೇವಿಯರ ಸಮಾನ.
ಈ ಹೊಸ ಅಕ್ಕಿ ಊಟ ಪೇರು.
ಅಂದ್.
ಪುದ್ವಾರ.
ಪುದ್ವಾರ.
ಏಳು ಬಗೆಯ ಗಜ್ಜು ಮಾಡ್ತದೆ ನೀ ಪುದ್ವಾರ ಅನ್ಪೇರು. ನಮ್ಮ ಕಂಡ ಕೊಯ್ಯಿ ಬಿಟ್ಟು ಐನು ಕೊಣತದೆ, ಮಿಲ್ಲು ಕೊಣತದೆ, ಅರಿ ಕೊಣತದೆ, ಪುದ್ವಾರ ಮಲ್ಪಣೆ.
ಅಯ್ಯಪ್ಪ.
ಪತ್ತಲೆ ಅಡಿಗೆಲೆ ಇರ್ತದೆ.
ಅವು ಸಾಧಾರಣ ಕಂಡ ಕೊಯ್ತಾಯಿ ಪೆಟ್ಟಿಗೆ ಕಂಡ ಬೆನ್ನಿತ್ನಾಕ್ಲು ಕಂಡ ಕೊಯ್ತಾಯಿ ಪೆಟ್ಟಿಗೆ ಮನ್ಪುವೇರು.
ಅವನ ದೀಪಾವಳಿ ಲೆಕ್ಕ.
ದೀಪಾವಳಿ ತುಂಬಾ ಅವಡು.
ಹೊಸ ಹೊಸ ಅಕ್ಕಿ ಊಟ.
ಕಾವೇರಿ ಸಂಕ್ರಮಣ ಇರ್ತದೆ ತುಂಬಾ ಅವಡು ಆತಾ ಅಂದು. ಕಾವೇರಿ ಸಂಕ್ರಾಂತಿ ಇರ್ತದೆ ತುಂಬಾ ಅವಡು ಒಂದು ಲೆಕ್ಕ.
ಮತ್ತೆ ವರ್ಷಕ್ಕೂ ಏತು ಬುಳೆ ಅಲ್ಪೇರ ಆಪುಂಡು?
ಮೂಜಿ ಬುಳೆ ಮನ್ಪೇರು ಆಪುಂಡು ಅಂಡ ಇತ್ತೆ ಮತ್ತೆ ಒಂಜೇ ಬುಲೆ ಇತ್ತೆ.
ಸುಗ್ಗಿ ಕೊಳಕೆ.
ಕೊಳಕೆ.
ಅಂಚ ಮೂಜಿ ಬುಳೆ ಆಳ್ಪೇರು.
ಮುತ್ತೆ ಇತ್ತೆ ಏನಿಲ್ಲ.
ಆಳ್ಪೇರ್ನೆ ಬಾರಿ ಬಂಗ ಆತುಂಡು.
ಕೊಳಕೆ ಅಂತ.
ಕೊಳಕೆ ಪಂಡ
ಸುಗ್ಗಿ ಕೊಯ್ತಾದು ಒಂಜಿ ಒಂಜಿ ಬುಳೆ ಮಲ್ಪೇರು.
ಇತ್ತೆ ಫಸ್ಟ್ ದವು ಏನಿಲ್ಲ ಇತ್ತೆ ಮನ್ಪು ನಾವು ಒಂದು ಕೊಯ್ತಾ ಏನಿರ್ದು ಬುಕ್ಕ ಸುಗ್ಗಿ ಐದು ಬುಕ್ಕ.
ದುಂಬು ತಗಲಿಡ್ದಲ್ಲ ಪಂಪು ಗಿಂಪು ಇದ್ದಿ ಚೊಟ್ಟದ ನೀರು ಮಗರ್ತದು ಕೊಳಕೆ ಮಲ್ತೋಯ್ತೀರು, ಸುಗ್ಗಿ ಮಲ್ತೋಯ್ತೀರು. ಇತ್ತ ಮಾಂತ ವ್ಯವಸ್ಥೆ ಎಲ್ಲ ಉಂಟು.
ಅಂಡಲ ಮೂಜಿ ಮನ್ಪೇರು ಆಪುಜಿ, ಮೂಜಿ ಬುಳೆ ಮನ್ಪೇರು ಆಪುಜಿ.
ಆತ ಬಂಗ ಉಂಟು.
ಬಂಗೊಂಡು ಅಂದಂದು.
ಪಂಡ ಈ ಕಂಡ ಟೇಪಲ ನೀರು ತಪ್ಪಿರ ಅಲ್ಲಿ ಮಾತ್ರ.
ಅಂದಂದು ಒಂಜಿ ಅಜ್ 70 120 ದಿನ ಕೊಯ್ಪುಂಡು ಅಂದ್ರೆ ಒಂಜಿ 90 ದಿನ ನೀರು ಬೋಡು.
ಆರು ಅಂಚೆ ಪನಿ ಕೆಂಪ ನೆಟ ನೀರು ಫುಲ್ಲು ಬೋಡು ಉಕ್ಕ ಕಮ್ಮಿ ಮಲ್ತನಂಡು ಫುಲ್ಲು ಕಮ್ಮಿ ಆಗ್ತದೆ ಕೊಯ್ಯರಣ್ಣಗ ಡ್ರೈ ಆವು.
ಅದು ಇನಿ ಈತೆ ಬಿತ್ತು ಬಾರ್ತು ದೈ ಮಿತ್ತು ಅನ್ನ ನೀರು ಖಾಲಿ ಅನ್ಪಡದ.
ಖಾಲಿ ಅನ್ಪೋಡು ಖಾಲಿ ಫುಲ್ಲು ಮಲ್ತದಂಡ ಮೂಲ ಬರ್ಸ ಹೊತ್ತಿಂದ ಬಿದೆ ಲಕ್ಕುಂಡು.
ಅಂದ್.
ಬೊಕ ಎರಡನೇ ಈ ಪಾರಿವಾಳ ಹೊರ ತಿಂದದ ಅರ್ಧ ಅವಳ ಮುಗಿಪು.
ಮುಗಿಪ.
ನೀರು ಇದ್ಯತ.
ಅಂದ್.
ಆಯ್ತು, ಅದು ಪೂರ ಕುಳ್ಳುತು.
ನವಿಲ್ ನವಿಲ್ ಉಪದ್ರ ಉಂಡು, ಮಂಗೇರು ಮಾತ ಸುವರ್ಣ.
ಪ್ರಾಣಿಲ್ಲ ಪೂರ ಉಪದ್ರ ಉಂಟು.
ಉಂಡು ಉಂಡು ಉಂಡು.
ನವಿಲು ಕುಲ್ಲ ಇಡೀ ನಿನ್ನೆ ಬಂದು ಹೋಗ್ಲಿ, ಇದು ಕೊರೋನಾ ಬಂದು ಹೋಗ್ಲಿ, ಏತ್ ಬರ್ಮುಲ್ಲೆ ಬಾರಿ ಉಪದ್ರವ.
ನೆಕ್ ಸೀಕು ವರ್ಪಣ ಒಂದು ಆಯ್ತಾ ಅಂದ್ಲ?
ಬೆಂಕಿ ರೋಗ ಬರ್ಪುಂಡು.
ಬೆಂಕಿ ರೋಗ ಅಂತ?
ಬೆಂಕಿ ಬಣ್ಣ ಕೆಂಪಾಪಣೆ.
ಹೌದಾ?
ಎರಡನೇ ಎಲೆ
ಪುರಿ ಪುರಿ.
ಪುರಿ ಪುರಿ ಆತಿ ಬುಕ್ಕ ಮಲ್ಲ ಆದಾಲ ಅಂತ.
ಪುರಿ ಬರ್ಪುಂಡು ಅದೇ ಬೇತೆ ಐಕೆ ನೀವು ಮರ್ದು ಕರಾಟೆ ಮರ್ದು ಸಿಂಪಡಿಪೋಡು ಇಂಚಿನ ಮಾಂತ ಉಂಡು.
ತೋಟ ವತ್ನಂಚಿನ ಸಮಸ್ಯೆಗಳು ಸುಮಾರು ಉಂಟು.
ಸಮಸ್ಯೆ ಎಲ್ಲ ಸುಮಾರು ಉಂಟು. ಬುಕ್ಕ ಕೊರಲ್ ಬತ್ತನೇರು ದುಕ್ಕ ಬುಕ್ಕ ಮರ್ದು ಬಿಟ್ಟಿಯರ ಬಳ್ಳಿ ನಮ್ಮ. ಅವು
ದೈತಿತ್ತನ ದೈಟು ಮಾತ್ರ ಅವು.
ಅಂದ ಅಂದ್ ನನ್ನ ಕೊರಲ್.
ಕೊರಲು ಬತ್ತನ, ಸಾಧಾರಣ ಕೊರಲು ಬತ್ತನ ಒಂಜಿ ಬಂಬು ತಿಂದು ಅನ್ಕೊಂಡು ಹೋಗ್ತೀರಿ. ಅವು ಆಯ್ತು, ಆ ಬಾರಿ ಪೂರ ಕೊಟ್ಟು ಐಟು ಉಳಾಯ್ತು ಆಲೆ ಪೂಜಿ ದಡ್ಡು ಮಾತ್ರ ಇಪ್ಪುಣೆ ಅಂಚಿನ ವರ ಸಮಸ್ಯೆ ಉಂಟು ಲಾಸ್ಟ್ ಗಣಗ.
ಕುರಲ್ ಬತ್ತದ ಏತ ಸಮಯ ಊಡು?
ಕೊರಲು ಬತ್ತದ ಅವು ಪೇರು ನಿಂಗು ಅಂತ ಬರ್ಪುಣು ಒಂಜಿ ಕೊರಲು. ಆ ಪೊರ್ತುಡು ಈರ್ನ ಬಂಬುಚ್ಚಿಗಳು ಉಂಡಂಡ ಅವು ಆ ಬಾರು ದಾಳದಿ ದಡ್ಡೆವು ಅಂಚ.
ಕೊರಳು ಬತ್ತತೆ ಏತ ಸಮಯ ಊಡು?
ಕೊರಲು ಬತ್ತದ.
ಒಂಜಿ 30 ದಿವಸ ಬೋಡು.
30 ದಿವಸ.
30 ದಿವಸ ಬೋಡು.
ಕೆಲವು ನಮ್ಮ ಇತ್ತೆ ದೇವಸ್ಥಾನ ಟೂರ ದುಂಬುದ ಕತೆಕ್ಲು ಊರಾಗ ಅನ್ನಾಗ ಬಂಗಾರದ ಕೊರಳು ಬತ್ತನ್ನ ಊರಾಗ ನಮ್ಮ ಕೇನ್ಪ.
ಅಂದೆ.
ಅವು ಸತ್ಯದ ಕನ್ನಡ ಬತ್ಮಗೆ.
ಸತ್ಯದ ಕಂಡುಟು.
ಅಂದ.
ಟ್ರಾಕ್ಟರ್ ದಾರುಲ್ಲೇರು ಆರೆ ಒಂಜಿ ಪಂಟ ಏತ್ ಸರ್ತಿ ನೆಟ್ ಬೇಲೆ ಪುಂಡು ಪುನಾಗ?
ಮೂಜಿ ಸರ್ತಿ, ಮೂಜಿ ಸರ್ತಿ ಇಪ್ಪುಂಡು. ಫಸ್ಟ್ ಎರಡು ಸರ್ತಿ ಪೊಡಿಗೆ ಅಡಿಪೇರೆ, ಬುಕ್ಕ ಎರಡು ಸರ್ತಿ ನೀರಿಗೆ ಅಡಿಪೇರೆ, ಬುಕ್ಕ ಎರಡು ಸರ್ತಿ ಕೊರೋನಾಗ.
11 ಗಂಟೆ ಕೆಲಸ ಉಂಟು ಈಗ.
11 ಗಂಟೆ.
11 ಗಂಟೆ.
ಸೇವೆ ಕೊರ್ರಂಡು.
ಬಿತ್ತುನಾನಿ.
ಬುಕ್ಕ ಕೊಯ್ಪು ನೆಡ್ದು ಒಂಜಿ ಬಲಿವಾಡು ಒಂಜಿ ಕೊರ್ರಂಡು.
ನಾಗ ಒಂಜಿ ಪೇರು.
ನಾಗಾಗ ಪೇರು ಮೈ ಪೇರು.
ಅಂಚೆ ದೆಪ್ಪುನಾಗಲ.
ಅಂದ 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 ಅಂದ.
ದೇವಸ್ಥಾನ ತೀರ್ಥ.
ಅಲ್ಲ, ಇದು ಒಳ್ಳೆ ಎಕ್ಸ್ಪೀರಿಯನ್ಸ್ ಬೇಕು. ಯಾಕೆ ಗೊತ್ತುಂಟ, ಗುಂಪು ಗುಂಪು ಆಗ್ತದೆ. ನಾವು ನೇಜಿ ಆಗ್ತದೆ ಅಂತ ಹೇಳಿದ್ದು ಅದಿತ್ತು ಅದಿತ್ತು. ಇದು ಕರೆಕ್ಟ್ ಆದ್ರೆ ಮಾತ್ರ ಅದು ಒಳ್ಳೆ ಬಿಳಿಯಾಗಿ ಕಾಣ್ತದೆ ಅಷ್ಟು.
ನೋಡಿ.
ಅಂದ್ರೆ ಅವರು ಒಳ್ಳೆ ಎಕ್ಸ್ಪೀರಿಯನ್ಸ್,
ಹಾ
ಹೌದೌದು, ಅದಕ್ಕೆ ಎಕ್ಸ್ಪೀರಿಯನ್ಸ್
ಅವರಿಗೆ ಅನುಭವ ಉಂಟು.
ಹಾ ಆ ಕೈ ಒಂದು ಸ್ಟೆಪ್ ಆಚೆ ಆಗ್ಬಾರ್ದು
ಬೇಕು.
ಹೌದು ಹೌದು ಹೌದು.
ನೋಡಿ.
ಅವರಿಗೆ ಒಂದೆಷ್ಟು ವರ್ಷದ ಅನುಭವ ಉಂಟು?
ಅವರಿಗೊಂದು 10-20 ವರ್ಷದ ಅನುಭವ ಇರ್ಬೋದು, 20-25 ವರ್ಷದ ಇರ್ಬೋದು.
ಅವರಿಗೆ ಕೃಷಿ ಉಂಟು ಅವರಿಗೆ ಸಹ
ಅವರು ಸಹ ಗದ್ದೆ ಮಾಡ್ತಾರೆ.
ನೋಡಿ.
ಈ ಫುಲ್ ಗದ್ದೆಗೆ ಅವರೇ ಇವತ್ತು
ಹಾ ಹೌದು, ಅಲ್ಲ ಅವರಿಗೆ
ಹೌದೌದು,
ಎಲ್ಲ ಅವರೇ ಪೂಜೆ ಆಗುದ್ರೊಳಗೆ ಅವ್ರದ್ದು ಆಗ್ಬೇಕು ಈಗ.
ಆಗ್ಬೇಕು. ಹೌದೌದು ನೋಡಿ.
ಅಲ್ಲ, ಆಗ್ಬೋದಲ್ಲ ಇನ್ನು.
ಒಂದು ಸ್ವಲ್ಪ ಆಚೆ ಆಗ್ಬಾರ್ದು ಅವರು. ಆಚೆ ಆದ್ರೆ ಅದು ಏನಾರು ಆಗ್ತದೆ ಅಲ್ಲಿ ನೋಡಿ. ಅದು ಕೈ ತೆಗೆಯುವ ಪುಂಡಿ ಕೈಯ ಲೆಕ್ಕ ಕರೆಕ್ಟ್ ಬೇಕು ಅದು.
ಈಗ ಹಾಗೆ ಬರ್ತಾರೆ, ಇನ್ನು ಅಡ್ಡಕ್ಕೆ ಬರ್ತಾರೆ.
ಹ್ಮ್
ಈಗ ಅಡ್ಡಕ್ಕೆ ಬರುದು, ಇನ್ನು ಉದ್ದಕ್ಕೆ ಬರ್ಲಿಕ್ಕೆ ಉಂಟು.
ಪುನಃ ಅಲ್ಲಿ ಫುಲ್ ಆಗಿ ಪುನಃ
ಹ್ಮ್ ಹ್ಮ್ ಹ್ಮ್
ಉದ್ದ, ಹೌದು ಹೌದು ಹೌದು,
ಅದರಲ್ಲಿ ಎರಡೆರಡು ಸರ್ತಿ ಬರ್ಲಿಕ್ಕೆ ಉಂಟಲ್ಲ.
ಹ್ಮ್ ಹ್ಮ್ ಹ್ಮ್
ಬರ್ಲಿಕ್ಕೆ ಉಂಟು, ಬರ್ಲಿಕ್ಕೆ ಉಂಟು.
ಹ್ಮ್
ಮತ್ತೆ ಆ ಸೈಡಲ್ಲಿ ನಾವು ನೋಡ್ತಾ ಇದ್ದೇವೆ ಅದು ಕಟ್ಟುಬುನಿ ಅಂತಲ್ಲ, ಅದರಲ್ಲಿ ಅದನ್ನೆಲ್ಲ ಕ್ಲೀನ್ ಮಾಡುವಂತ ಕೆಲಸಗಳು
ಹೌದು ಹೌದು ಹೌದು. ಅದು ಮೊದಲೇ ಮೊದಲೇ ಇದು ಇವತ್ತಿಂದ ಮೊದಲೇ ಕ್ಲೀನ್ ಆಗಬೇಕು.
ಆಗ್ಬೇಕು.
ಹೌದು, ಬರ್ಬೋದು.
ಅಂದ್ರೆ ನೀರು ಆಚೆಯಿಂದ ಈಚೆ ಬರುದು ಹಾಗೇನಾದ್ರು ಉಂಟಾ?
ಹೌದು, ಮೊದಲು ಇದು ಒಂದೇ ಗದ್ದೆ ಇದ್ದದ್ದು, ಈಗ ಸ್ವಲ್ಪ ನೀರಿನದೆಲ್ಲ ಸಮಸ್ಯೆ ಆಗುವಾಗ ಎರಡು ಗದ್ದೆ ಇದು ಮಾಡಿದೆವು.
ಹ ಹ
ಮತ್ತೆ ನೆಕ್ಸ್ಟ್ ಸುಗ್ಗಿಗೆ ಅಂದ್ರೆ ಗದ್ದೆಯನ್ನೆಲ್ಲ ಚಂದ ಮಾಡ್ಲಿಕ್ಕೆ ಉಂಟು.
ಹ
ಈ ಕೆಸರನ್ನೆಲ್ಲ ತೆಗೆದು ಅದಕ್ಕೆ ಹುಣಿಗೆಲ್ಲ ಉಜ್ಬೇಕು, ಚಂದ ಕಾಣ್ತದೆ.
ಹ
ಚಂದ ಅದರ ಕೆಸರು ಕೊಟ್ಟಲ್ಲಿ ಮಾಡ್ಲಿಕ್ಕೆ ಉಂಟು. ಈಗೆಲ್ಲ ಯಾರು ಇದು ಮಾಡೋದೇ ದೊಡ್ಡ ಕೆಲಸ. ಜನ ಸಿಗುದಿಲ್ಲ ಜನ ಎಲ್ಲ.
ಕೊಟ್ಟಲ್ಲಿ ಹಾ
ಮೊದಲೆಲ್ಲ ಬೆಳಿಗ್ಗೆ 6 ಗಂಟೆಗೆ ಎದ್ದು ಆ ಕೃಷಿ ಯಜಮಾನ ಹೋಗಿ ಅದರದ್ದು ಕೆಲಸ ಮಾಡೋದು ಎಲ್ಲ ಪುಣ್ಯ ಕೆತ್ತಿಯವರೆಲ್ಲ ಹಾಗೆ.
ಹಾ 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 ಹಾ
ಈಗ ಕೆಸರು ತೆಗೆದು ಈಗ ಅಟ್ಟಿಸುದು ಅದೇ ಈ ಪುಣಿಗೆ ಚಂದ ಬರ್ತದೆ.
ಹಾ ಹಾ ಚಂದ ಸೆಟ್ ಮಾಡಿರ್ತದೆ
ಆಗ ಸಾರ ಮಾಡಿದ ಆಗ್ತದೆ ಅದು ನೋಡಲಿಕ್ಕೆ ಸೂಪರ್ ಅಂತ ಗದ್ದೆ.
ಅಲ್ಲ, ಅದು ಇದರಲ್ಲಿ ಸುಗ್ಗಿಗೆ ಆಯ್ತಾ?
ಸುಗ್ಗಿಗೆ ಈಗ ಅಲ್ಲ, ಸುಗ್ಗಿಗೆ
ಸುಗ್ಗಿಗೆ.
ಈಗ ಹೌದು,
ಅದು ಈಗ ಯಾರು ಮಾಡುದಿಲ್ಲ ಅದನ್ನು.
ಈಗ ಯಾಕಂದ್ರೆ ಈಗ ಎರಡು ಸೈಡಿಂದ ಕೆತ್ತುತ್ತಾರೆ, ಹುಣಿಯ ಎರಡು ಸೈಡ್ ಕೆತ್ತಾರೆ.
ಹೌದು. ಹಾ ಹಾ
ಸುಗ್ಗಿಯಲ್ಲಿ ಎರಡು ಸೈಡ್ಗೆ ಇದನ್ನು ಕೆಸರು ತೆಗೆದು ಅದಕ್ಕೆ ಹಾಕೋದು, ಹಾಕಿ ಅದನ್ನು ಚಂದ ಇದು ಮಾಡುದು.
ಹಾ ಹಾ
ಈಗ ಅದು ಇದು ಕೃಷಿ ಮಾಡಲಿಕ್ಕೆ ಮಾಡೋದೇ ಜನ ಕಮ್ಮಿ.
ಎಷ್ಟು ಮುಡಿ? 6 ಮುಡಿ.
ಇದು 6 ಮುಡಿ ಗದ್ದೆ ಆಗ್ತದೆ.
ಹಾ ಇದರಲ್ಲಿ
1.5 ಮುಡಿಯಲ್ಲಿ ಸಾಧಾರಣ 50-50 ಮುಡಿ ಭತ್ತ ಬರ್ತದೆ.
ಹಾ ಹಾ
ಸಾಧಾರಣ ಒಂದು 10 ಕ್ವಿಂಟಲ್ ಅಂದಾಜು ಅಷ್ಟು ಅಕ್ಕಿ ಬರ್ತದೆ. ಒಂದು ಸಾಧಾರಣ 40 ಕ್ವಿಂಟಲ್ ಅಕ್ಕಿ ಬರ್ತದೆ 3 ತಿಂಗಳ 4 ತಿಂಗಳಲ್ಲಿ.
ಹಾ ಅಂದ್ರೆ ಎಷ್ಟು? 4 ತಿಂಗಳಲ್ಲಿ 50 ಕ್ವಿಂಟಲ್ ಬರ್ತದೆ.
ಹೌದು, 50 ಕ್ವಿಂಟಲ್ ಬರ್ತದೆ. ಅದು ಸಹ ಈಗ ಬಿತ್ತಿದ್ರೆ ನಡಿದ್ರೆ ಹೆಚ್ಚಿಗೆ ಬರ್ತದೆ.
ಹಾ
ಯಾಕಂದ್ರೆ ನಾನು ಕಾಲೇಜ್ ಬಿಟ್ಟ ಕೂಡಲೇ 1.5 1.25 ಮುಡಿ ಗದ್ದೆಯಲ್ಲಿ ಮಾಡಿದ್ದೇನೆ.
ಹಾ ಹಾ
ನನಗೆ ಸಾಧಾರಣ ಒಂದು 65 ಮುಡಿ ಭತ್ತ ಬಂದಿದೆ. ಹೆಚ್ಚು ಒಳ್ಳೆಯದು ಬಂದಿದೆ. ಆಮೇಲೆ ಅಷ್ಟು ಬರಲಿಲ್ಲ.
ಅಂದರೆ ನೀವು ಎಷ್ಟು ವರ್ಷದಿಂದ ಗದ್ದೆ?
ನಾನು 94ರಿಂದ ಮತ್ತೆ ಮಾಡ್ತಾಯಿದ್ದೇನೆ.
94ರಿಂದ. ಅಂದರೆ ನೀವೇ ಎಲ್ಲ ನೋಡಿಕೊಳ್ಳುವುದೆಲ್ಲ?
ಹೌದೌದು, ಗದ್ದೆ ಎಲ್ಲ ಮಾಡಿಕೊಂಡು.
ಈ ವಿಡಿಯೋ ಮುಂದುವರಿಯುವುದು ಸ್ನೇಹಿತರೆ. ಮುಂದಿನ ಭಾಗದಲ್ಲಿ ಆಟಿ ತಿಂಗಳು ಯಾಕೆ ವಿಶೇಷ ಹಾಗೂ ಭತ್ತ ಬೇಸಾಯದ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ಪಡ್ಕೊಳ್ಳುವ ಸ್ನೇಹಿತರೆ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ಭತ್ತ ಬೇಸಾಯದ ಬಗ್ಗೆ ತಿಳ್ಕೊಳ್ಳಲೇಬೇಕು. ನಾವು ಊಟ ಮಾಡುವ ಮುಂಚೆ ಪ್ರತಿಯೊಬ್ಬ ರೈತನನ್ನು ಕೂಡ ನಾವು ಒಂದು ಸಲ ನೆನೆಸಿಕೊಳ್ಳುವ ಸ್ನೇಹಿತರೆ. ನಾವು ಹಸಿವಾದಾಗ ಹೊಟ್ಟೆ ತುಂಬ ಊಟ ಮಾಡ್ತೇವೆ, ಆದರೆ ಅದರ ಹಿಂದೆ ಇಷ್ಟೊಂದು ಕಷ್ಟಗಳಿದೆ.